ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಅರ್ಜಿ ವಿಚಾರಣೆಯಾಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ರು ಜಾಮೀನಿಗಾಗಿ. ಇದರ ವಿಚಾರಣೆ ನಡೆಯುತ್ತೆ. ಹಿರಿಯಡ್ಕ ಸಬ್ ಜೈಲಿನಲ್ಲಿ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸೆಪ್ಟೆಂಬರ್ 3ರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿದೆ ಕೋರ್ಟ್. ತಿಮರೋಡಿಗೆ ವಿಚಾರಣಾಧೀನ ಕೈದಿ ನಂಬರ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿಗೆ ಜೈಲಿನ ಅಧಿಕಾರಿಗಳು ವಿಚಾರಣಾಧೀನ ಕೈದಿಯ ನಂಬರ್ ಕೊಟ್ಟಿದ್ದಾರೆ. ಅಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಣಾಧೀನ ಕೈದಿ ನಂಬರ್ 10444. ಇದರ ಜೊತೆಗೆ ಮಲಗೋದಕ್ಕೆ ಚಾಪೆ ಕೇಳಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ. ಮನೆಯ ಗಂಜಿ ಊಟ ಕೂಡ ಕೇಳಿದ್ರು. ಇದನ್ನು ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಆದರೆ ತಿಮರೋಡಿಯವರ ಎರಡು ಬೇಡಿಕೆಗಳನ್ನ ಪೊಲೀಸರು ನಿರಾಕರಣೆ ಮಾಡಿದ್ದಾರೆ. ಮಲಗೋದಕ್ಕೆ ಒಂದು ಚಾಪೆ ಕೇಳಿದ್ರು, ಅದೇ ರೀತಿಯಾಗಿ ಮನೆಯಿಂದ ಗಂಜಿ ಕೇಳಿದ್ರು. ಎರಡನ್ನೂ ಪೊಲೀಸ್ ಅಧಿಕಾರಿಗಳು ನಿರಾಕರಣೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಈಗಾಗಲೇ ವಿಚಾರಣಾಧೀನ ಕೈದಿಯಾಗಿ ವಿಚಾರಣೆಯನ್ನು ಎದುರಿಸೋದಕ್ಕೆ ಸನ್ನದ್ಧರಾಗಿದ್ದಾರೆ. ಪ್ರತ್ಯೇಕ ಸೆಲ್ನಲ್ಲಿ ತಿಮರೋಡಿ ಜೊತೆ ಮೂವರು ಬೆಂಬಲಿಗರು ಇದ್ದಾರೆ. ಉಡುಪಿಯ ಎಎಸ್ಪಿ ವಾಹನ ಹಿಂದಿನಿಂದ ಡಿಕ್ಕಿ ಹೊಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಗಿತ್ತು. ಡಿಕ್ಕಿ ಹೊಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿ ಬೆಂಬಲಿಗರನ್ನ ಅರೆಸ್ಟ್ ಮಾಡಲಾಗಿತ್ತು. ತಿಮರೋಡಿಯನ್ನ ಬ್ರಹ್ಮಾವರ ಠಾಣೆಗೆ ಕರೆತರುವಂತಹ ಸಂದರ್ಭದಲ್ಲಿ ಪೊಲೀಸ್ ವಾಹನಕ್ಕೆ ಡಿಕ್ಕಿ ಮಾಡಿದ್ರು. ಚೇಸಿಂಗ್ ಮಾಡುವಂತಹ ಭರದಲ್ಲಿ ಎಎಸ್ಪಿ ವಾಹನಕ್ಕೆ ಡಿಕ್ಕಿಯಾಗಿತ್ತು. ಬೆಂಬಲಿಗರ ಒಂದು ವೆಹಿಕಲ್ ಡಿಕ್ಕಿಯಾಗಿತ್ತು. ಸೃಜನ್, ಹಿತೇಶ್, ಸಹಾನ, ಲಕ್ಷ್ಮಣ್ ಸುವರ್ಣ ಬಂಧಿತ ಆರೋಪಿಗಳು. ಮೂವರು ಬೆಂಬಲಿಗರ ಜೊತೆ ಪ್ರತ್ಯೇಕ ಸೆಲ್ನಲ್ಲಿ ತಿಮರೋಡಿಯವರು ಇದ್ದಾರೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಒಂದು ಪ್ರತ್ಯೇಕ ಸೆಲ್ನಲ್ಲಿ ಬೆಂಬಲಿಗರ ಜೊತೆಯಲ್ಲಿ ಇರಿಸಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಜೈಲಿನಲ್ಲಿ ಒಂದು ಚಾಪೆ ಕೇಳಿದ್ರು, ಜೊತೆಗೆ ಮನೆಯ ಗಂಜಿ ಊಟಕ್ಕಾಗಿ ಬೇಡಿಕೆ ಇಟ್ಟಿದ್ರು. ಆದರೆ ಇದಕ್ಕೆ ಪೊಲೀಸ್ ಅಧಿಕಾರಿಗಳು ನಿರಾಕರಿಸಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಜಾಮೀನು ಅರ್ಜಿ ವಿಚಾರಣೆ ನಾಳೆ ನಡೆಯುತ್ತೆ. ಹೀಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜಾಮೀನು ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ.
ಇನ್ನು ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ವಿಚಾರಣೆಗೆ ದೂರುದಾರ ಆಗಮಿಸಿದ್ದಾರೆ. ವಕೀಲರ ಜೊತೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ದೂರುದಾರ ಆಗಮಿಸಿದ್ದಾರೆ. ಇವತ್ತು ಇಡೀ ದಿನ ದೂರುದಾರನನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಅನಾಮಿಕ ದೂರುದಾರ ಏನಿದ್ದಾನೆ, ಆತ ಈಗಾಗಲೇ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾನೆ. ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದಾರೆ ಅನ್ನುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ವಿಚಾರಣೆಗೆ ಅನಾಮಿಕ ದೂರುದಾರ ಆಗಮಿಸಿದ್ದಾನೆ. ವಕೀಲರ ಜೊತೆಯಲ್ಲಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ. ಇವತ್ತು ಇಡೀ ದಿನ ದೂರುದಾರನನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಶವಗಳನ್ನ ಹೂತಿಟ್ಟಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಅನಾಮಿಕ ದೂರುದಾರನನ್ನ ಇವತ್ತು ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಆತನಿಂದ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತಹ ಸಾಧ್ಯತೆ ಇದೆ. ಸರಿಸುಮಾರು 17 ಪಾಯಿಂಟ್ಗಳನ್ನ ಅಗದ್ರು ಅಧಿಕಾರಿಗಳು. ಆದರೆ 6ನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದ್ದು ಬಿಟ್ರೆ ಇನ್ಯಾವುದೇ ಒಂದು ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರ ಸಿಕ್ಕಿಲ್ಲ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಇವತ್ತು ವಿಚಾರಣೆ ಮಾಡಲಿದ್ದಾರೆ. ಇನ್ನು ಮತ್ತೊಂದೆಡೆ ಸರ್ಕಾರ ಕೂಡ ನಿರ್ದೇಶನ ಕೂಡ ಕೊಟ್ಟಿತ್ತು. ಹೀಗಾಗಿ ತಾತ್ಕಾಲಿಕವಾಗಿ ಉತ್ಖನನಕ್ಕೆ ಫುಲ್ ಸ್ಟಾಪ್ ಇಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಎಸ್ಐಟಿ ಕಚೇರಿಗೆ ಅನಾಮಿಕ ದೂರುದಾರ ಆಗಮಿಸಿದ್ದಾನೆ. ಆತನನ್ನ ಇವತ್ತು ಇಡೀ ದಿನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುತ್ತೆ? ಈ ಪ್ರಕರಣ ಮತ್ತೊಂದು ತಿರುವು ಪಡೆಯುವಂತಹ ಸಾಧ್ಯತೆ ಏನಾದರೂ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇವತ್ತು ಮತ್ತೆ ಅನಾಮಿಕ ದೂರುದಾರ ವಿಚಾರಣೆಗೆ ಹಾಜರಾಗಿದ್ದ. ಮೊನ್ನೆಯ ದಿವಸ ಆತನ ವಿಚಾರಣೆಗೆ ಬ್ರೇಕ್ ಹಾಕಲಾಗಿತ್ತು. ನಿನ್ನೆ ಸಂಜೆಯ ಬಳಿಕ ಆತ ಆಗಮಿಸಿದ್ದನ್ನ ನಾವು ಗಮನಿಸಬಹುದು. ಇದೇ ಸಂದರ್ಭದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಕಳೆದ 15 ವರ್ಷಗಳ ಹಿಂದೆ, ಅಂದ್ರೆ 1995ರಿಂದ 2014ರವರೆಗೆ ಯಾರೆಲ್ಲ ಈ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡಿದಾರೋ, ಶವ ಪರೀಕ್ಷೆಯನ್ನ ಮಾಡಿದಾರೋ ಆ ವೈದ್ಯರನ್ನ ವಿಚಾರಣೆ ಮಾಡುವಂತ ಘಟನಾವಳಿಗಳು ಕೂಡ ನಡೆದಿತ್ತು. ಇದರೊಂದಿಗೆ ಅನಾಮಿಕ ದೂರುದಾರನ್ನ ಕೂಡ ನಿನ್ನೆ ಕರೆಸಲಾಗಿತ್ತು. ಇವತ್ತು ಬೆಳಗಿನಿಂದ ಮತ್ತೆ ವಿಚಾರಣೆ ಆರಂಭವಾಗಿದೆ. ಅಂದ್ರೆ ಇವತ್ತು ವೀಕ್ ಎಂಡ್ ಇದನ್ನ ನಾವು ಗಮನಿಸಬಹುದು. ಅಂದ್ರೆ SIT ಏನಾದ್ರೂ ಮುಂದಿನ ವಾರದಿಂದ ಮತ್ತೆ ಉತ್ಖನನಕ್ಕೆ ಪ್ಲಾನ್ ಮಾಡ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಕೂಡ ಮೂಡ್ತಾ ಇದೆ. ಇದಕ್ಕೆ ಬೇಕಾದಂತ ಎಲ್ಲಾ ತಯಾರಿಯನ್ನ ತೆರೆಮರೆಯಲ್ಲಿ ಮಾಡ್ತಾ ಇರುವಂತದನ್ನ ಕೂಡ ಗಮನಿಸಬಹುದು. ಯಾಕಂದ್ರೆ ಎಲ್ಲಿವರೆಗೆ ಅಧಿವೇಶನ ಇದೆಯೋ ಅಲ್ಲಿವರೆಗೆ ವಿಪಕ್ಷಗಳು ಕೂಡ ಈ ವಿಚಾರವನ್ನ ಇಟ್ಟುಕೊಂಡು ಸದನದಲ್ಲಿ ಪ್ರಶ್ನೆಯನ್ನ ಮಾಡುತ್ತೆ. ಪ್ರಶ್ನೆಯನ್ನ ಮಾಡಿದ ಸಂದರ್ಭ ತನಿಖೆಯ ಗೌಪ್ಯತೆಗೆ ಧಕ್ಕೆಯನ್ನು ತರುವಂತಹ ಮಾಹಿತಿಗಳನ್ನ ಬಹಿರಂಗಪಡಿಸೋದಕ್ಕಾಗೋದಿಲ್ಲ. ಹಾಗಂತ ಮೇಲ್ನೋಟಕ್ಕೆ ಏನೆಲ್ಲ ಆಗ್ತಾ ಇದೆಯೋ ಆ ವಿಚಾರಗಳನ್ನ ಕೂಡ ಹೇಳಿದ್ರು ಕೂಡ ಅದನ್ನ ಒಪ್ಪುವಂತ ಸ್ಥಿತಿಯಲ್ಲಿ ವಿಪಕ್ಷಗಳು ಕೂಡ ಇಲ್ಲ. ಹಾಗಾಗಿ SIT ತನಿಖೆ ಈಗ ಆರಂಭವಾಗಿದೆ ಅಷ್ಟೇ ಅನ್ನುವಂಥ ರೀತಿಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಒಂದು ಸಂದೇಶವನ್ನು ರವಾನಿಸಿದ್ರು. ಅದಕ್ಕೆ ಪೂರಕವಾಗಿ ಒಂದು ಹಂತದ ಕಾರ್ಯಾಚರಣೆಯನ್ನ SIT ಮಾಡಿತ್ತು ಅನ್ನೋದು ಆ ಮೊದಲಿನಿಂದ ಕೂಡ ನಾವು ಈ ಬಗ್ಗೆ ವರದಿಯನ್ನ ಮಾಡ್ತಾ ಬಂದಿದ್ವಿ. ಇನಿಷಿಯಲ್ ಆಗಿ 15 ಪಾಯಿಂಟ್ಗಳನ್ನ ಮಾರ್ಕ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಇತ್ತು. ಆ ಬಳಿಕ ಅದರ ಉತ್ಖನನ ನಡೆದ ಬಳಿಕ ಅದರಲ್ಲಿ ಬರುವಂತಹ ವರದಿಯ ಆಧಾರದಲ್ಲಿ ಮುಂದೆ ಯಾವ ರೀತಿಯ ತನಿಖೆಯನ್ನ ಮಾಡಬಹುದು ಅನ್ನುವಂಥ ನಿರ್ಧಾರಕ್ಕೆ SIT ಬರುತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿ ಇತ್ತು. ಇದಕ್ಕೆ ಪೂರಕವಾಗಿ ಈಗ SIT ಕಚೇರಿಯಲ್ಲಿ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ. ಅನಾಮಿಕಾ ದೂರುದಾರ ಮುಂದೆ ಇನ್ನಷ್ಟು ಜಾಗಗಳನ್ನ ತೋರಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾಹಿತಿಯನ್ನ ನೀಡಿದ್ದ. ಸೊ ಆ ಜಾಗಗಳಿಗೆ ಸಂಬಂಧಪಟ್ಟ ಹಾಗೆ ಆತನ ಹೇಳಿಕೆಗಳನ್ನ ದಾಖಲೀಕರಣ ಮಾಡಿಕೊಳ್ಳುವಂತ ಪ್ರೊಸೆಸ್ ಕೂಡ ನಡೀತಾ ಇದೆ. ಮತ್ತು ಆ ಜಾಗಗಳು ಯಾವುದು ಅನ್ನೋದರ ಕುರಿತು ಕೂಡ SIT ಸ್ಪಷ್ಟವಾದ ಮಾಹಿತಿಯನ್ನ ಆತನಿಂದ ಪಡಿತಾ ಇದೆ. ಮೊನ್ನೆ ತನಕ ನಡೆದಂತ ಕಾರ್ಯಾಚರಣೆ ಒಂದು ಲೆಕ್ಕ, ಇನ್ನು ಮುಂದಿನ ಕಾರ್ಯಾಚರಣೆಯಲ್ಲಿ ಬಾಲಿಶವಾಗಿ ಒಂದಿಷ್ಟು ಜಾಗಗಳನ್ನ ತೋರಿಸೋದಲ್ಲ, ಪಕ್ಕಾ ಮಾಹಿತಿ ಪಕ್ಕಾ ನೆನಪಿದ್ದು ಆ ಜಾಗಗಳನ್ನ ತೋರಿಸಬೇಕು ಅನ್ನುವಂಥ ಟಾಸ್ಕ್ ಅನ್ನ ಕೂಡ ಅನಾಮಿಕನಿಗೆ SIT ಅಧಿಕಾರಿಗಳು ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಉತ್ಖನನ ಮತ್ತೆ ಸ್ಟಾರ್ಟ್ ಆಗಬಹುದು. ಹಾಗಾಗಿ ಬಹಳ ಯೋಚನೆ ಮಾಡಿ ಜಾಗಗಳನ್ನ ತೋರಿಸಬೇಕು ಅನ್ನುವಂಥ ರೀತಿಯ ಸೂಚನೆಗಳನ್ನ ಕೂಡ ನೀಡಿದ್ದಾರೆ. ಇದರೊಂದಿಗೆ ಸರ್ಕಾರ ಕೂಡ SITಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕೋದಕ್ಕೆ ಹೇಳಿತ್ತು. ಮುಂದೆ ಉತ್ಖನನ ಪ್ರಾರಂಭ ಮಾಡೋದಾಗಿದ್ರು ಕೂಡ ಸರಿಯಾದ ಮಾಹಿತಿಯನ್ನ ಪಡೆದುಕೊಂಡೇ ಉತ್ಖನನವನ್ನ ಮಾಡಿ ಮತ್ತು ಆತನಿಗೆ ಬಹಳ ಕ್ಲಾರಿಟಿ ಇರುವಂತಹ ಜಾಗಗಳು ಯಾವುದು ಅನ್ನೋದನ್ನ ತಿಳಿದುಕೊಳ್ಳಿ. ಅಲ್ಲಿ ಕಾನೂನಾತ್ಮಕವಾಗಿ ಪ್ರಕ್ರಿಯೆಗಳು ನಡೆದು ಶವಗಳನ್ನ ಹೂತು ಹಾಕಲಾಗಿದೆ ಅಥವಾ ನೇರವಾಗಿ ಅಪರಿಚಿತ ಶವಗಳನ್ನ ಹೂತು ಹಾಕಲಾಗಿದೆ ಅನ್ನೋದರ ಕುರಿತಾಗಿ ಸೂಕ್ತ ಪರಿಶೀಲನೆಯನ್ನ ಮಾಡಿ ಅನ್ನುವಂಥ ರೀತಿಯ ಕೂಡ ಆದೇಶವನ್ನ ಸರ್ಕಾರ SIT ಅಧಿಕಾರಿಗಳಿಗೆ ನೀಡಿತ್ತು. ಹಾಗಾಗಿ SIT ಕೂಡ ಕಳೆದ ಅನೇಕ ದಿನಗಳಿಂದ ಸರಿಸುಮಾರು ಒಂದು ವಾರದಿಂದ ಪೇಪರ್ ವರ್ಕ್ ನತ್ತ ಹೆಚ್ಚಿನ ಗಮನವನ್ನ ನೀಡಿತ್ತು. ಎಲ್ಲ ಅನುಮಾನಾಸ್ಪದ ಸಾವಿನ ಪ್ರಕರಣಗಳು, UDR ದಾಖಲೆಗಳು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳು ಏನ್ ಹೇಳುತ್ತೆ ಅನ್ನೋದರ ಬಗ್ಗೆಯೂ ಕೂಡ ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಧರ್ಮಸ್ಥಳ ಗ್ರಾಮ ಪಂಚಾಯತ್ನಿಂದ ನಡೆದಿರುವಂತಹ ಅಪರಿಚಿತ ಶವಗಳನ್ನು ದಫನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಏನೇನು, ಅದರಲ್ಲಿ ಅನಾಮಿಕನ ಹೆಸರು ಏನಾದರೂ ಇದೆಯಾ, ಈಗಾಗಲೇ ಆತ ತೋರಿಸಿರುವಂತಹ ಜಾಗಗಳು ಮತ್ತು ಪಂಚಾಯತ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಇದೆಯಾ ಅನ್ನೋ ರೀತಿಯಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಪ್ರಣವ್ ಮೊಹಂತಿ ಈಗಾಗಲೇ ಉತ್ಖನನ ಮಾಡಿರುವಂತಹ ಜಾಗದಲ್ಲಿ ಯಾಕೆ ಮೂಳೆಗಳು ಸಿಕ್ಕಿಲ್ಲ ಅನ್ನೋದರ ಬಗ್ಗೆಯೂ ಕೂಡ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಸಂಬಂಧಪಟ್ಟವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ.
ಓಕೆ,
ಮತ್ತು ಪಶ್ಚಿಮ ಘಟ್ಟದ
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.